ಸ್ವಲ್ಪ ಈ ಕಡೆ ಬರ್ರೆ.
ವಿದ್ಯಾಗಣಪತಿ, ವಿದ್ಯಾಗಣಪತಿ, ಲಂಬೋದರನಿಗೆ, ಧೂಮಕೇತನಿಗೆ, ಶ್ರೀ ವಿದ್ಯಾಗಣಪತಿ, ಭಟ್ಟ ಗಣೇಶನಿಗೆ, ಜೈ ಗಣಪತಿಯಿಂದ.
ಚಾವಡಿ ಗಣೇಶೋತ್ಸವ ಸಮಿತಿಗೆ ನಾನು ಮೊದಲೇ ಹೇಳ್ದಂಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ಜನ ನಮಗೆ ಸ್ಪಂದಿಸಿದ್ದಾರೆ. ಅಂತವರು ಕಾರಣಾಂತರಗಳಿಂದ ಇಲ್ಲಿ ಬರಕ್ಕಾಗಿಲ್ಲ, ಅದು ಕೆಲವರು ತಡವಾಗಿ ಬಂದಿದ್ದಾರೆ. ಅದರಲ್ಲಿ ಪ್ರಮುಖರಾದಂತ ಶ್ರೀಯುತ ಬಗಲಗುಂಟೆ ರಾಮಣ್ಣವರು ಸಹ ವೇದಿಕೆಗೆ ಬಂದು ದಯವಿಟ್ಟು ಸನ್ಮಾನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತೀನಿ. ಬಗಲಗುಂಟೆ ರಾಮಣ್ಣವರು ವೇದಿಕೆಗೆ ಬರಬೇಕು. ಅದೇ ರೀತಿ ಈ ಕಾರ್ಯಕ್ರಮದ ಮತ್ತೋರ್ವ ಸಹಾಯದಾನಿಗಳಾದಂತಹ ಶ್ರೀಯುತ ಎಸ್.ಆರ್. ಮುನ್ರಾಜೂರವರು ಸಹ ಕಾರಣಾಂತರಗಳಿಂದ ಬರಕ್ಕಾಗಿಲ್ಲ. ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನ ಹಾಗೂ ಧನ್ಯವಾದಗಳನ್ನ ಈ ವೇದಿಕೆ ಮೂಲಕ ಅರ್ಪಿಸ್ತೀವಿ. ಈ ಇಂದಿನ ಕಾರ್ಯಕ್ರಮಕ್ಕೆ ನಮ್ಮ ಈ ಚಾವಡಿ ಬಾಯ್ಸ್ನ ಮಧು, ನಿಶ್ಚಲ್, ದಿಲೀಪ್ ಅವರ ಸಾರಥ್ಯದಲ್ಲಿ ಮಹೇಶ್, ಮಧು, ಈಗ ನನ್ನ ಸ್ನೇಹಿತರಿದ್ದಾರೆ ವಿನಯ್, ಚೇತನ್, ಹೀಗೆ ಹಲವಾರು ಯುವ
ನಿರಂತರ ನಿಮ್ಮ ಮುಂದೆ janasena karnataka tv.